ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್, ಇದು ಮಧ್ಯಾಹ್ನದ ವಿಡಿಯೋ. ಮಧ್ಯಾಹ್ನ ತುಂಬಾ ಗಾಳಿ ಇತ್ತು, ಬಿರುಗಾಳಿ ಥರನೇ ಇತ್ತು ಅಂತ ಹೇಳ್ಬೋದು. ನನ್ನ ತಾರಸಿ ತೋಟದಲ್ಲಿರುವಂಥ ಕೆಲವೊಂದು ಗಿಡಗಳು ವಾಲೋಗಿ ಬಿದ್ದೋಗಿತ್ತು. ಕೆಲವೊಂದು ನಿಮಗೆ ನಿನ್ನೆ ವಿಡಿಯೋದಲ್ಲೇ ನಾನು ತೋರಿಸಿದ್ದೀನಿ ನೋಡಿ, ಗಾಳಿ ಎಷ್ಟು ಬಿಟ್ಟಿದೆ ಅಂತ, ತುಂಬ ಇತ್ತು. ಹಾಗೆ ಆವಾಗವಾಗ ಸ್ವಲ್ಪ ಮಳೆ ಕೂಡ ಬರ್ತಾ ಇತ್ತು. ಮಳೆ ಬಂದು ನಿಂತೋದ್ಮೇಲೆ ಸಂಜೆ ನಾನು ಒಂದು ಸ್ವಲ್ಪ ಗೊಬ್ಬರ ತರೋಣ ಅಂತ ಅಂದ್ಕೊಂಡಿದ್ದೀನಿ. ನಾನು ಯಾವ ಗೊಬ್ಬರ ತರ್ತೀನಿ, ಎಲ್ಲಿಂದ ತರ್ತೀನಿ ಅಂತ ಹೇಳಿ ತೋರಿಸ್ತೀನಿ. ವಿಡಿಯೋನ ಕಂಪ್ಲೀಟಾಗಿ ನೋಡಿ, ನಿಮಗೆ ಇಷ್ಟ ಆಗುತ್ತೆ. ಮಳೆ ಬಂದು ನಿಂತಿದ್ದರಿಂದ ವಾತಾವರಣ ತುಂಬಾ ಚೆನ್ನಾಗಿತ್ತು. ಒಂದು ಡ್ರೈವ್ ಆದಂಗೂ ಆಗುತ್ತೆ, ನನಗೆ ಗೊಬ್ಬರನೂ ಸಿಗುತ್ತೆ, ಸ್ವಲ್ಪ ವಾಕಿಂಗ್ ಕೂಡ ಆಗುತ್ತೆ ಅಂತ ಹೇಳಿ ನಾವು ಹೊರಟಿದ್ದೀವಿ. ನನ್ನ ಮಗಳು ಆ ಜಾಗದಲ್ಲಿ ತುಂಬಾ ಎಂಜಾಯ್ ಮಾಡ್ತಾಳೆ. ನಾನು ಸಂಜೆ ಟೈಮು ಅಲ್ಲಿ ಅಂತಲ್ಲಿ ಕರ್ಕೊಂಡು ಹೋಗೋದಕ್ಕೆ ಇಷ್ಟಪಡ್ತೀನಿ. ನಾವೆಲ್ಲ ಪಾರ್ಕಿಗೆ, ಮಾಲ್ಗಳಿಗೆ ಕರ್ಕೊಂಡೋಗಿ ಆಟ ಆಡಿಸ್ತೀವಿ. ಈ ಥರ ಕರ್ಕೊಂಡೋಗಿ ಒಂದು ಸರಿ ಆಟ ಆಡಿಸಿ ತುಂಬಾ ಖುಷಿ ಪಡ್ತಾರೆ ಮಕ್ಕಳು. ಇವು ನೋಡಿ ಕುರಿಗಳಿದೆಲ್ಲ, ಕುರಿ ಮತ್ತು ಆಡು ಇದೆ, ಆಮೇಲೆ ಕೋಳಿಗಳು ಕೂಡ ಇದೆ. ಅವ್ರ ಮನೆ ಇಲ್ಲೇ ಇದೆ. ಅವರು ಈಗ ಸಂಜೆ ಆಗಿರೋದ್ರಿಂದ ಕುರಿ ಎಲ್ಲ ಮೇಯಿಸ್ಕೊಂಡು ಈಗ ತೊಗೊಂಡು ಬಂದಿದ್ದಾರೆ. ಈ ಟೈಮಲ್ಲಿ ತೊಗೊಂಡು ಬರ್ತಾರೆ. ತೊಗೊಂಡು ಬಂದು ಇಲ್ಲಿ ಮನೆ ಮುಂದೆ ಕೂಡ ಒಂದು ಸ್ವಲ್ಪ ಮೇಯಿಸ್ಬಿಟ್ಟು ಆಮೇಲೆ ಅವುಗಳಿಗೆ ಒಂದು ಮನೆ ಮಾಡಿರ್ತಾರೆ, ಅದಕ್ಕೆ ಹಟ್ಟಿ ಅಂತ ಕರೀತಾರೆ, ಕುರಿ ಹಟ್ಟಿ ಅಂತ. ಅಲ್ಲಿ ಬಿಡ್ತಾರೆ ತೊಗೊಂಡೋಗಿ. ನಾವು ಆ ಟೈಮಲ್ಲೇ ಬಂದಿದ್ದು. ಇದು ಒಂದು ಸ್ವಿಮ್ಮಿಂಗ್ ಪೂಲ್ ಇದೆ ಇಲ್ಲಿ, ಕಲಿಸೋದಕ್ಕೆ ಅಥವಾ ಕಲಿಯೋದಕ್ಕೆ ಅಂತ ಹೇಳಿ ಇಲ್ಲಿ ಮಾಡಿದ್ದಾರೆ. ನಮ್ಮ ಊರಿಂದ ಹೊರಗಡೆ ಇದೆ ಇದು, ಒಂದು 2 ಕಿಲೋಮೀಟ್ರು. ನಾನು ಇವ್ರ ಹತ್ರ ಕುರಿ ಗೊಬ್ಬರ ತೊಗೊಂಡು ಬರ್ತೀನಿ ಆವಾಗವಾಗ. ಇದು ಒಂದು ಈ ಥರ ಗುಡ್ಡೆ ಹಾಕಿರ್ತಾರೆ ಅವರು, ಕುರಿ ಮೇಯಿಸೋರು, ಕುರಿ ಸಾಕಿರ್ತಾರಲ್ಲ ಅವರು. ಜಾಸ್ತಿ ಇದ್ದಾಗ ಸೇಲ್ ಮಾಡ್ತಾರೆ ಟ್ರ್ಯಾಕ್ಟ್ರಿಗೆ ಇಂತಿಷ್ಟು ಅಂತ ಹೇಳಿ. ನಮಗೆ ಫ್ರೀಯಾಗೇ ಕೊಡ್ತಾರೆ ಫ್ರೆಂಡ್ಸ್. ಆ್ಯಕ್ಚುಲಿ ನಾನು ಯಾವಾಗ ತಂದ್ರೂ ಅವರು ಫ್ರೀಯಾಗೇ ಕೊಡ್ತಾರೆ. ಬಟ್ ನಾವು ಹಾಗೆ ತೊಗೊಂಬರೋದಕ್ಕೆ ನಮಗೂ ಕೂಡ ಸರಿ ಅನಿಸಲ್ಲ. ಹಾಗಾಗಿ ಸ್ವಲ್ಪನಾದರೂ ಅಮೌಂಟು ನಾವು ಒತ್ತಾಯ ಮಾಡೇ ಕೊಡಬೇಕು ಅವ್ರಿಗೆ, ಅವರಾಗೆ ಇಸ್ಕೊಳಲ್ಲ. ಈಗಲೂ ಕೂಡ ನೋಡಿ ಅವರೇ ತುಂಬಿ ಕೊಡ್ತಾ ಇದ್ದಾರೆ. 1 ರೂಪಾಯಿನೂ ಅವರು ಬಯಸಲ್ಲ ನಮ್ಮಿಂದ. ನಾನು ಪಾಟ್ಗಳಿಗೆ ಹಾಕೋದಕ್ಕೆ ಅಂತ ಹೇಳಿದೆ, ಹಾಗಾಗಿ ಒಂದು ಚೀಲ ತುಂಬಿ ಅವರು ಕೊಟ್ಟರು ನನಗೆ. ತುಂಬ ಖುಷಿಯಾಗತ್ತೆ. ಆಮೇಲೆ ದೊಡ್ಡ ದೊಡ್ಡ ಸಿಟಿಗಳಲ್ಲಾದರೆ ಸ್ವಲ್ಪ ಸೇಲೆಲ್ಲ ಮಾಡ್ತಾರೆ, ಬಟ್ ಇಲ್ಲಿ ನಮ್ಮೂರಲ್ಲಿ ಆ ಥರ ಏನು ಮಾಡಲ್ಲ. ಎಷ್ಟು ಬೇಕೋ ಅಷ್ಟು ತೊಗೊಂಡೋಗಿ ಅಂತಾರೆ. ಇದು ನೋಡಿ ವಾಪಸ್ ಅವರೆಲ್ಲ ಕುರಿಗಳನ್ನ ತೊಗೊಂಡು ಬಂದು ಇಲ್ಲಿ ಹಾಕಿದ್ರು. ಸಣ್ಣ ಸಣ್ಣ ಕುರಿ ಇತ್ತು. ನನ್ನ ಮಗಳು ತುಂಬಾ ಎಂಜಾಯ್ ಮಾಡಿದ್ಲು. ಅದಕ್ಕೆ ಕುರಿ ಹಟ್ಟಿ ಅಂತ ಕರೀತಾರೆ. ಇವರು ಕೋಳಿ ಕೂಡ ಸಾಕಿದ್ದಾರೆ. ಅವಳು ತುಂಬಾ ಎಂಜಾಯ್ ಮಾಡಿದ್ಲು ಅಲ್ಲಿ. ಸಂಜೆ ಮನೆಗೆ ಬಂದ್ವಿ. ಮನೆಗೆ ಬಂದಮೇಲೆ ನೀವು ಮೊಬೈಲಲ್ಲೆಲ್ಲ ನೋಡಿರ್ತೀರ, ಯೂಟ್ಯೂಬ್ ಮತ್ತು ಇನ್ಸ್ಟಾಗ್ರಾಮಲ್ಲಿ ಟ್ರೆಂಡಿಂಗಲ್ಲಿದೆ, ಗ್ಲಾಸಲ್ಲಿ ನೀರು ಹಾಕಿಬಿಟ್ಟು ಅದರಲ್ಲಿ ಅರಿಶಿನ ಹಾಕೋದು. ನನ್ನ ಮಗಳು ಅದನ್ನು ನೋಡಿಬಿಟ್ಟು ಈ ಥರ ಮಾಡೋಣ ನಾವು ಅಂತ ಹೇಳ್ತಾ ಇದ್ಲು. ಹಾಗಾಗಿ ಇವತ್ತು ಅದನ್ನು ಮಾಡ್ತಾಯಿದ್ದೀನಿ. ಅವಳು ತುಂಬ ಅಂದರೆ ತುಂಬ ಖುಷಿಪಟ್ಲು ಫ್ರೆಂಡ್ಸ್. ಇದನ್ನು ನೀವು ಕೂಡ ಒಂದು ಸಾರಿ ಮಾಡಿ ನೋಡಿ, ತುಂಬಾ ಖುಷಿ ಪಡ್ತಾರೆ ಮಕ್ಕಳು. ನಿಮಗೂ ಕೂಡ ಒಂದು ಎಕ್ಸ್ಪೀರಿಯನ್ಸ್ ತುಂಬ ಚೆನ್ನಾಗಿರುತ್ತೆ. ನಾವು ಮೊಬೈಲಲ್ಲಿ ನೋಡೋದಕ್ಕಿಂತ ಲೈವಾಗಿ ನೋಡೋದು ತುಂಬ ಚೆನ್ನಾಗಿ ಅನಿಸುತ್ತೆ. ನೀವು ಕೂಡ ಒಂದು ಸಾರಿ ಟ್ರೈ ಮಾಡಿ. ನನಗಂತೂ ತುಂಬ ಇಷ್ಟ ಆಯಿತು, ನನ್ನ ಮಗಳಿಗೂ ಕೂಡ ತುಂಬ ಇಷ್ಟ ಆಯಿತು. ಮಕ್ಕಳಿಗೆ ಈ ರೀತಿಯಾಗಿ ಡಿಫ್ರೆಂಟಾಗಿ ಎಂಜಾಯ್ ಮಾಡೋದನ್ನು ನಾವು ಕಲಿಸ್ಬೇಕು. ಚೈಲ್ಡ್ಹುಡ್ ಅವ್ರಿಗೆ ಮೆಮೊರೇಬಲ್ ಆಗಿರಬೇಕು ಅಂತ ನನಗನ್ಸುತ್ತೆ. ನಮ್ಮ ಚೈಲ್ಡ್ಹುಡ್ ನಾವು ಯಾವ ರೀತಿ ನೆನೆಸ್ಕೊತೀವಲ್ಲ, ಹಾಗೆ ಅವರು ಕೂಡ ನೆನಪಿಸ್ಕೋಬೇಕು ಮುಂದೆ ಒಂದಿನ. ಅದಕ್ಕೋಸ್ಕರ ಹಾಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ ಫ್ರೆಂಡ್ಸ್. ಇನ್ನೂ ತನಕ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. Thank you.